ಹಗಲಲ್ಲಿ ಒಂದು ಬಹು ಇದರಿಂದ ಬಹಳ ದೊಡ್ಡ ನನ್ನ ಭಾವನೆ. ಇದರೆಲ್ಲ ಇನ್ನೊಂದು ಭವ್ಯದ ಜೊತೆ ಪಡಬೇಕು, ನಾಚಿಕೆ ಬರ್ಬೇಕು ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಹಗುರವಾಗಿ ಅಂದ್ರೆ ಏ ಅದೆಲ್ಲ ವೈಯಕ್ತಿಕ ವಿಷಯ ಬಿಡ್ರಿ ಅಂತ ಅವರ ನೆಂಟ ಅವರಿಬ್ಬರ ಆಸ್ತಿ ಹಂಚ್ಕೊಳ್ಳೋ ವಿಷಯಕ್ಕೆ ಏನೋ ಜಗಳ ಬಂದಿತ್ತ ಅವರಿಬ್ಬರು, ಅಥವಾ ಯಾವ್ದೋ ಇನ್ಯಾವುದೋ ಆಸ್ತಿಗೋಸ್ಕರ ಯಾವ್ದೋ ಬಿಸ್ನೆಸ್ಗೋಸ್ಕರ ಜಗಳ ಆಡಿತ್ತ? ಅವ್ರು ಹೇಗೆ ಸಂಬಂಧಿಕರಾಗ್ತಾರೆ? ಇಂಥ ಪ್ರಶ್ನೆನ ಇಡೀ ಸಮಾಜ ಎತ್ತಬೇಕಾಗಿದೆ ಇವತ್ತು. ಇವತ್ತು ಎಲ್ಲ ಯೋಚನೆ ಮಾಡಬೇಕಾಗಿದೆ. ಇವತ್ತು ಅವ್ರ ತಂದೆ ಮಾತಾಡ್ತಾ ಇದ್ದಾರೆ, ನಾನೊಬ್ಬ ಕಾಂಗ್ರೆಸ್ಸಿನ ಮೆಂಬರ್ ಇದ್ದೀನಿ, ದಯವಿಟ್ಟು ನನ್ನ ಮನೆಯ ನನ್ನ ಮನೆಯ ನನ್ನ ಮಗಳ ಮರ್ಯಾದೆಯನ್ನು ಹೊರಗೆ ತರಬೇಡ್ರಿ ಅಂತಕ್ಕಂಥ ಆ ನೋವಿನ ಮಾತಾಡ್ಬೇಕಾಗಿದ್ರೆ ಯಾವನು ಫಯಾಜ್ ಅವ್ರ ತಂದೆ ಕೂಡ ಹೇಳ್ತಾ ಇದ್ದಾರೆ, ನನ್ನ ಮಗನಿಗೆ ಎಂತ ಶಿಕ್ಷೆ ಕೊಟ್ಟರು ಕೊಡ್ಲಿ, ಅವ್ರು ತಪ್ಪು ಮಾಡಿದಾನೆ ಅಂತೇಳಿ. ಯಾವಾಗ ಸ್ವತಃ ಅವ್ರ ಅಪ್ಪ ತಪ್ಪು ಮಾಡಿ ಅಂತ ಹೇಳಿದ ನಂತರ ಈ ಸರ್ಕಾರದ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು, ಉಳಿದಂತ ಕಾಂಜಿ ಪಿಂಜಿ ಇವರೆಲ್ಲ ಸಚಿವರು ಮಾತಾಡ್ತಾರೆ ಇವತ್ತು. ಇವತ್ತು ಅವ್ರ ಮನೆಯಲ್ಲಿ ಈ ಘಟನೆಯನ್ನ ಒಂದ್ ವೇಳೆ ಸಂದಿದ್ದೆ ಆದ್ರೆ ಬಂಧುಗಳೇ ನಾವು ನೆನ್ಪಿಡ್ಬೇಕು. ಇವತ್ತಿಗೂ ಪೂಜಾ ಹಡಪದ್ ನಮ್ಮ ನೆನಪು. ಎಷ್ಟೋ ಜನ ಬಗ್ಗೆ ಘಟನೆಗಳಿವೆ. ಅದಕ್ಕೆ ನಾವು ಯಾಕೆ ಸುಮ್ಮನೆ ಇವತ್ತು ಅನೇಕ ಹೋಟ್ಲ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ನಾವು ಸಹ ಹೇಳ್ಬೇಕಾಗಿದೆ, ಇವತ್ತು ನಿಮ್ಮೆಲ್ಲ ಅಕ್ಕ ತಂಗಿರಿಗೆ ಇವತ್ತು ನೀವು ಸಹ ಹೇಳ್ಬಿಡಿ. ಯಾಕಂದ್ರೆ ಅದೇನೋ ಸಣ್ಣ ವಯಸ್ಸಲ್ಲಿ ತಿಳಿಯಾರ ತಪ್ಪುಗಳಿಗೆ ಇವರು ಮುಂದಾಗ್ತಾ ಇದ್ದಿರ್ಬೇಕು. ಆದ್ರೆ ಒಂದ್ಸಲ ಎಲ್ಲ ವಾರ್ ಮಾಡ್ಕೊಡಿ. ಈ ತರ ಫಯಾಜ್ ಅಂತ ಯಾರೇ ಬೋಳಿ ಮಕ್ಕಳು ಒಂದೆಡೆ ಕಾಣಿದ್ದೆ ಆದ್ರೆ ನಡು ರೋಡಲ್ಲಿ ಅವ್ರಿಗೆ ಅಡ್ಡಡ್ಡು ಹೊಡಿಬೇಕಾಗಿದೆ ಬಂಧುಗಳೇ. ಈ ಎಲ್ಲ ನಾವ್ ಯಾರು ಸಾಮಾನ್ಯ ಇಲ್ಲ ಬಂಧುಗಳೇ, ನಾವ್ ಯಾರು ಸಾಮಾನ್ಯ ಇಲ್ಲ. ಇಂಥ ಹತ್ತಾರು ಫೈಜನ್ನ ನಡು ಗಲ್ಲಿಗೇರಿಸುವಂತ ತಾಕತ್ತು ನಾವೆಲ್ಲ ಯುವಕರಲ್ಲಿದೆ. ಆದ್ರೆ ನಾವೆಲ್ಲ ಒಂದು ಇವತ್ತಿಗೂ ಯೋಚನೆ ಮಾಡ್ತಾ ಇದ್ದೀವಿ, ಶಾಂತ ರೀತಿಯಲ್ಲಿ ನಾವು ಇವತ್ತು ಕಾಯ್ತಾ ಇದ್ದೀವಿ. ಒಂದು ವೇಳೆ ಇದು ನೇಹ ಬಿಟ್ಟು ಬೇರೆ ಒಂದ್ ವೇಳೆ ಯಾವುದೋ ಪರಿವಾರದಲ್ಲಿ ಆಗಿದ್ದೆ ಆದ್ರೆ ಇವತ್ತು ಕರ್ನಾಟಕ ಹೊತ್ತು ಉರಿತಿತ್ತು ಬಂಧುಗಳೇ. ಎಷ್ಟಂತ ಸಂಯಮ ಇವತ್ತು ನಾವೆಲ್ಲ ತಾಳ್ಕೊಳ್ಬೇಕು ಹೇಳ್ರಿ. ಎಷ್ಟು ಘಟನೆಗಳಿಗೆ ಇವತ್ತು ನಾವು ನೋಡ್ತಾ ಇಲ್ಲ. ನಾವು ಒಂದು ತಪ್ಪುಗಳನ್ನು ಮಾಡ್ತಾ ಇದ್ದೀವಿ. ಇದು ಇನ್ನು ಎಲ್ಲ ಕರ್ನಾಟಕದಲ್ಲಿ ಆಗಿದೆ, ಎಲ್ಲ ಹುಬ್ಳಿಯಲ್ಲಿ ಆಗಿದೆ, ಇನ್ನೆಲ್ಲ ಗುಲ್ಬರ್ಗದಲ್ಲಿ ಆಗುತ್ತೆ, ನಮ್ಮೂರಲ್ಲಿ ಆಗಿಲ್ಲ ಅಂತಕ್ಕಂಥ ಖುಷಿ ನಾವು ಪಡಬೇಕಾಗಿಲ್ಲ. ಬಹು ಬೇಗ ಬರುತ್ತೆ. ಇಲ್ಲಿ ಬಹಳ ಸಲ ಬಂದೇ ಹೋಗಿದೆ. ಎಷ್ಟೋ ಅನೇಕ ಯುವಕರಿಗೆ ಗೊತ್ತಿದೆ. ನಾನು ನಿನ್ನೆ ಶಶಿ ಹೊಸಳಿ ಇದ್ದಾಗ ಒಬ್ಬ ತಂದೆ ಬಂದು ಕಣ್ಣೀರು ಹಾಕ್ತಾ ಇದ್ದಾನೆ, ನನ್ನ ಮಗಳಿಗೆ ಒತ್ತಾಯದಿಂದ ಈ ತರ ಫೋರ್ಸ್ ಅನ್ನ ಇದೇ ದಯವಿಟ್ಟು ಮುಂದಾಗಿಸಿ, ಎಲ್ಲ ನಿಮ್ ಜೊತೆಗೆ ನೀರು ಹಾಕ್ತೀರಿ ಅಂತ. ಇವತ್ತಂತ ಮಕ್ಕಳನ್ನ ತೆಗೆದ್ಬೇಕು. ಇವತ್ತು ಯಾರಿಗೋಸ್ಕರ ಯಾವುದೇ ತಪ್ಪಿಲ್ಲದೆ ಇವತ್ತು ಒಂಬತ್ತು ಬಾರಿ ಒಂದ್ಸಲ ಯೋಚನೆ ಮಾಡ್ರಿ, ಕಣ್ಣು ಮುಚ್ಚಿ ಒಂದ್ಸಲ ಯೋಚನೆ. ಇದ್ದೀವಿಲ್ಲ ನಾವೆಲ್ಲರೂ. ನಾವು ಯಾವುದೇ ಜಾಗದಲ್ಲಿ ಇವತ್ತಿವತ್ತು ನೇಹನ ಮನೆಗಾಗಿರ್ಬೋದು, ನಾಳೆ ಇನ್ನೊಬ್ಬರ ಮನೆ ಐತೆ. ನಮ್ಗೆ ಯಾವ್ದು ಜಾತಿ ಇಲ್ಲ, ಯಾವ್ದು ಧರ್ಮ ಇಲ್ಲ, ನಮ್ಗೆಲ್ಲವೂ ಒಂದೇ ಧರ್ಮ ಇದೆ, ಅದು ಭಾರತೀಯ, ಅದು ಹಿಂದೂ, ಅದು ಭಾರತೀಯ ಅಂತಕ್ಕಂಥ ಮಾತನ್ನೆಲ್ಲ ನೆನ್ಪಿಡ್ಬೇಕಾಗಿದೆ. ಈ ಘಟನೆಯನ್ನ ಮರುಕಳಿಸದಂತೆ, ಇವತ್ತಲ್ಲಾಗಿ ಇಲ್ಲೂ ನಡ್ಲಾರ್ದಂತೆ ನಾವೆಲ್ಲ ಹಿಂದೂ ಬಾಂಧವರು, ನಮ್ಮೆಲ್ಲ ಯುವ ಬಾಂಧವರಿಗೆ ಜಾಗೃತಿಯನ್ನ ಆಗೋದ್ರ ಮೂಲಕ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅವನಿಗೆಲ್ಲಕ್ಕಿಂತ ಕಠಿಣ ಕಠಿಣ ಶಿಕ್ಷಣ ಆಗ್ಬೇಕಾಗಿದೆ. ಅವ್ರ ಜೊತೆ ಎಷ್ಟು ಜನ ಸೇರ್ಕೊಂಡರು ಅವರೆಲ್ಲರಿಗೂ ಹೊರಗೆ ಎಳಿಬೇಕಾಗಿದೆ. ಸಾಧ್ಯವಾದ್ರೆ ಇದನ್ನು ಸಿಬಿಐ ತನಿಖೆ ಒಳಪಡಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನೊಂದು ಇಬ್ಬರು ಮೂವರಿಗೆ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲೇಬೇಕು. ನಿನ್ನೆ ಸುಮ್ಮನೆ ಸಂಜೆ ಒಂದ್ ಕಡೆ ಚಹಾ ಕೊಡುವ ಸಂದರ್ಭದಲ್ಲಿ ಶಶಿ ಹೊಸಳೆ ಜೊತೆ ಮಾತಾಡುವಾಗ ಅದೇ ಘಟನೆ ಒಂದ್ ಜೊತೆ ನಡೀತಾ ಇರ್ತಾರೆ. ಒಬ್ಬ ತಂದೆ ಸಾಹೇಬ, ಒಬ್ಬ ತಂದೆ ಬಂದು ಬಹಳ ದೊಡ್ಡ ಉದ್ಯಮಿಗಳಾಗಿದ್ದಾರೆ, ನಾನು ಯಾರ ಹೆಸರು ಹೇಳಕ್ ಹೋಗಲ್ಲ. ಶಶಿ ಎದುರು ನಿಂತು ನೀನ್ ಸಣ್ಣವಿದ್ದೆ, ನಿನ್ ಕೈ ಜೋಡಿಸಿ ಅಂತ ತಿಳ್ಕೊಂಡು ಕಣ್ಣೀರ್ ತೆಗಿತಾ ಇದ್ದ. ಶಶಿ ತಕ್ಷಣ ಜಲದೇವರನ್ನ ನಮ್ಮನ್ನ ಎಲ್ಲ ಸಂಪರ್ಕಿಸಿ ಒಂದ್ ಎಂಟತ್ತು ಜನ ಕೂಡಿ ಇದು ತಡೋದು ಮಾಡಬಾರದು, ಬಾರದು ನಾಳೆನೇ ಶುರು ಮಾಡೋದು ಮಾಡಿದೀವಿ. ಇದು ಈಟಿಗೆ ನಿಲ್ಲಲ್ಲ ಬಂಧುಗಳು, ಇದು ನಿಲ್ಲಲೂಬಾರದು. ಈಗಾಗಲೇ ನಮ್ಮ ಬೀದರ್ ಅನೇಕ ಗಣ್ಯ ವ್ಯಕ್ತಿಗಳು ಈಗಾಗಲೇ ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಒಂದು ನಿರ್ಧಾರವನ್ನು ಮಾಡಬೇಕಾಗಿದೆ. ಇದು ಬರೀ ಸಾಂಕೇತಿಕ ಪ್ರತಿಭಟನೆ ಇದೆ. ಈ ಪ್ರತಿಭಟನೆ ಈಟಿಗೆ ಬಿಡ್ಲಾರ್ದೇನೆ ನಾಳೆ ಬೀದರ್ ಬಂದ್ ಮಾಡೋಣ, ಸಾಧ್ಯ ಆದ್ರೆ ಕರ್ನಾಟಕ ಬಂದ್ ಮಾಡೋದ್ರ ಮೂಲಕ ನಮ್ಮ ತಾಕತ್ತನ್ನ ತೋರಿಸ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಮತ್ತೆ ಮಾತುಗಳನ್ನ ಮುಂದುವರ್ಸಲಾರನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು. ಇಂಥೊಬ್ಬ ದುಷ್ಕರ್ಮಿಯಿಂದ ಇವತ್ತು ಹತ್ಯೆಗೀಡಾಗಿದ್ದಾಳೆ. ಬಂಧುಗಳೇ, ಆ ಹುತಾತ್ಮಗಿಂತ ಆ ಸಹೋದರಿಯ ಮನಸ್ಸು ಯಾವ ತರ ಅಂತ ಒಂದ್ಸಲ ಯೋಚನೆಯನ್ನು ಮಾಡಬೇಕಾಗಿದೆ. ಯಾವುದೇ ತಪ್ಪನ್ನ ಮಾಡ್ಲಾರಂತ ಸಹೋದರಿ ಇವತ್ತು ಒಂಬತ್ತು ಬಾರಿ ಚಾಕು ತಗೊಳ್ಳಿ ಚುಚ್ಚಿ ಚುಚ್ಚಿ ಸಾಯ್ತಾರಂದ್ಮೇಲೆ ಒಂದ್ಸಲ ಏಕಾಗಿದೆ. ನಾರಿನಲ್ಲೂ ನಡೆಯುತ್ತೆ. ಮನೆ ಹೆಣ್ಮಗಳು ನಂಗೆ ಸುತ್ತ ನಮ್ಮೆಲ್ಲ.